ಬರಮಾಡಿಕೊಳ್ಳೋಣ. ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ. ಎಂ ದಯಾನಂದ್ ಸರ್ ಇದೀಗ ನಮ್ಮೆದುರು ಸ್ವಾಗತ ಮತ್ತು ಆಶಯ ನುಡಿ ಮುಖೇನವಾಗಿ ತಮ್ಮ ಆಶಯವನ್ನ ತೆರೆದಿಡಲಿದ್ದಾರೆ.
ಎಲ್ಲ ಗುರುವರಿಯರನ್ನ ಮನದಲ್ಲಿ ಸ್ಮರಿಸ್ತಾ, ಕರ್ನಾಟಕ ಪ್ರೆಸ್ ಕ್ಲಬ್ 2000 ಪ್ರಶಸ್ತಿ ಪ್ರದಾನ ಸಮಾರಂಭದ ಗೌರವಾನ್ವಿತ ಪೂಜನೀಯ ಫಾದರ್ ಅವರೇ, ಹಾಗೆಯೇ ಈ ವೇದಿಕೆ ಮೇಲಿರ್ತಕ್ಕಂಥ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರುವಂತಹ ಎಲ್ಲ ಗುರುಗಳಿಗೆ, ಗುರುಮಾತೆಯರಿಗೆ ನಿಮ್ಮ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಮಾಡ್ತಾ ಇವತ್ತು 2025ರಲ್ಲಿ ನಾಡಿನ ಎಲ್ಲ ಗುರುಗಳನ್ನ ಗೌರವಿಸುವಂತ ಒಂದು ಕೆಲಸವನ್ನ ಯಾವುದಾದ್ರೂ ಮಾಡ್ತಾ ಇದೆ ಅಂತಂದ್ರೆ ಕರ್ನಾಟಕ ಪ್ರೆಸ್ ಕ್ಲಬ್ ಮಾಡ್ತಾ ಇದೆ ಅಂತ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇವತ್ತು ದೇಶದ ಅತ್ಯುನ್ನತ ಹುದ್ದೆ ಆಗಿರ್ತಕ್ಕಂಥ ರಾಷ್ಟ್ರಪತಿ ಹುದ್ದೆ, ಪ್ರಧಾನಿ ಹುದ್ದೆ ಅಲಂಕರಿಸಿದ್ರು ಕೂಡ, ಉನ್ನತ ಹುದ್ದೆಗೆ ವ್ಯಕ್ತಿ ಇದ್ರೂ ಕೂಡ, ಒಬ್ಬ ಗುರುಗಳು, ಕಲಿಸಿದ ಗುರುಗಳು ಬಂದಾರ ಅಂತ ಹೇಳಿದ್ರೆ ಸ್ಥಿರವಾಗಿ ನಮಸ್ಕಾರ ಮಾಡ್ತಾರೆ. ಅಂತ ಯಾವ್ದಾದ್ರೂ ಗೌರವ ಇದ್ರೆ ಅದು ಗುರುಗಳಿಗೆ ಮಾತ್ರ ಅಂತೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳಬೇಕಾಗ್ತದೆ. ಈ ಗುರುಸ್ಥಾನ ಬಹಳ ಪವಿತ್ರವಾದದ್ದು. ಸಮಾಜವನ್ನು ಕಟ್ಟುವಂತಹ, ಸಮಾಜಕ್ಕೆ ಮುಂದಿನ ಪೀಳಿಗೆಗೆ ಒಬ್ಬವಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ಕೊಡುಗೆಯಿಂದ ಕೊಡುಗೆ ಕೊಟ್ಟಕ್ಕಂಥ ಕೀರ್ತಿ ಯಾರಿಗೆ ಸಲ್ಲಿಸುತ್ತೆ ಅಂತಂದ್ರೆ ಗುರುಗಳಿಗೆ ಸಲ್ಲಿಸುತ್ತೆ ಅಂತ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇವತ್ತು ಅನೇಕ ನಾಡಿನ ಮಹನೀಯರು ನಮ್ಮ ನಾಡಿನಲ್ಲಿ ಸಾಹಿತ್ಯ, ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ. ಸಾಧಕರನ್ನ ಒಂದ್ಸರಿ ನಾವು ಪರಿಚಯ ಮಾಡಿದ್ರೆ ಸಾಧಕರು ಹೇಳ್ತಾರೆ, ಅವರಿಗೆ ಕಲಿಸಿದ ಗುರುಗಳನ್ನ ಮೊದಲು ಸ್ಮರಣೆ ಮಾಡ್ತಾರೆ. ಅಂತ ಒಂದು ಶಕ್ತಿ ಯಾರಿಗಿದೆ ಅಂತ ಹೇಳಿದ್ರೆ ಗುರುಗಳಿದೆ ಅಂತೇಳಿ ಬಹಳ ನಾವು ಆತ್ಮವಿಶ್ವಾಸದಿಂದ ಹೇಳ್ಬೇಕಾಗ್ತದೆ. ಇಲ್ಲಿ ನಾಡಿನ ಬಹುತೇಕ ವಿವಿಧ ಜಿಲ್ಲೆಗಳಿಂದ ಗುರುಗಳು, ಗುರುಮಾತೆಯರು ಬಂದಿದ್ದೀರಿ. ಬಹಳ ಹೆಮ್ಮೆ ಆಗ್ತದೆ. ನಾವು ಹೆಮ್ಮೆ ಪಡಬೇಕು. ನಮಗೆ ನಮ್ಮ ತಂದೆ ತಾಯಿ, ನಮಗೆ ಕಲಿಸಿದ ಗುರುಗಳು ನಮಗೆ ಈ ಸಮಾಜದಲ್ಲಿ ಶಿಕ್ಷಕ ವೃತ್ತಿಯನ್ನ ಮಾಡಲಿಕ್ಕೆ ಒಂದು ಸದಾವಕಾಶವನ್ನ, ವಿದ್ಯೆ ಬುದ್ಧಿಯನ್ನ ಕೊಟ್ಟು ಕಳಿಸಿದ್ದಾರೆ. ಅಂತ ಒಂದು ಶಿಕ್ಷಕ ವೃತ್ತಿಯನ್ನು ಪಡೆದಿರ್ತಕ್ಕಂಥ ನಾವು ಇವತ್ತು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಪ್ರಶಸ್ತಿಯನ್ನ ಪಡಿತೀವಿ ಅಂತ ಹೇಳಿದ್ರೆ ಇದು ರಾಜ್ಯದ ಪ್ರಶಸ್ತಿಗಿಂತ ಚಿಕ್ಕದು ಅಂತ ಭಾವಿಸಬಾರ್ದು, ಬಹಳ ಹಿರಿದಾದ ಭಾವಿಸಬೇಕು ಅಂತೇಳಿ ಬಹಳ ಆತ್ಮಸ್ಥೈರ್ಯದಿಂದ ನಾವು ಹೇಳಬೇಕಾಗ್ತದೆ. ನಾವಿವತ್ತು ಸನ್ಮಾನಿಸುವಂತಹ ಶಿಕ್ಷಕರು ನಿಸ್ವಾರ್ಥ ಸೇವೆಯನ್ನ ಮಾಡಿದ್ದಾರೆ. ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿ ಈ ನಾಡಿನ ಉತ್ತಮ ಪ್ರಜೆಗಳನ್ನ ಮಾಡ್ತಾ ಇದ್ದಾರೆ. ಅಂತ ಶಿಕ್ಷಣ ಸಂಸ್ಥೆಗಳಿಗೆ ನಾವು ಇವತ್ತು ಪ್ರಶಸ್ತಿಯನ್ನ ಕೊಡ್ತಾ ಇದ್ದೇವೆ. ಬಂಧುಗಳೇ, ನಾವು ಅರ್ಥ ಮಾಡ್ಕೋಬೇಕು, ಪ್ರಶಸ್ತಿ ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸುತ್ತದೆ, ಪ್ರಶಸ್ತಿ ನಮ್ಮನ್ನು ಹುರಿದುಂಬಿಸುತ್ತದೆ, ಪ್ರಶಸ್ತಿ ಈ ಸಮಾಜದ ಮೌಲ್ಯವನ್ನ ಕಾಪಾಡುವಲ್ಲಿ ನಮ್ಮನ್ನ ಎತ್ತಿ ತೋರುತ್ತದೆ. ಅಂತ ಪಡೆದಿರ್ತಕ್ಕಂಥ ನೀವು ನಾವೆಲ್ಲ ಶಿಕ್ಷಕರಾಗಿದ್ದೀವಿ ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಪಡಬೇಕು, ಹೆಮ್ಮೆ ಪಡಬೇಕು. ಈ ಕಾರ್ಯಕ್ರಮದಲ್ಲಿ ಮತ್ತೋರ್ವ ಗಣ್ಯ ಅತಿಥಿಗಳಾಗಿರುವಂತಹ ಕರ್ನಾಟಕ ಸರ್ಕಾರಿ ದಿನಗೂಲು ನೌಕರ ಸಂಘದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಜಗನ್ನಾಥ್ ಬಂಗೇರವರು ವೇದಿಕೆಗೆ ಬರಬೇಕು ಅಂತೇಳಿ ಅವರನ್ನು ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಅವರನ್ನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ. ವಿದ್ಯೆ ಕಲಿಸದ ಗುರು, ಬುದ್ಧಿ ಹೇಳದ, ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ. ಎಷ್ಟು ಚಂದಿದೆ ಅಲ್ರಿ? ವಿದ್ಯೆ ಕಲಿಸೋ, ಶಾಲೆಗೆ ಕಲಿಸಬೇಕಾಗಿರ್ತಕ್ಕಂಥ ಪ್ರಥಮ ಕರ್ತವ್ಯ ಯಾರ್ದು? ತಂದೆದು. ಬುದ್ಧಿ ಹೇಳ್ತಕ್ಕಂಥ ಕೆಲಸ ಯಾರ್ದು ಅಂತ ಹೇಳಿದ್ರೆ ನೀವು ಕುಂತಿರಲ್ಲ, ನಿಮ್ಮೆಲ್ಲರಿಗೂ ಈ ಸಮಾಜಕ್ಕೆ ಬುದ್ಧಿಯನ್ನ ಕಲಿಸಿ ಉತ್ತಮ ಪ್ರಜೆಗಳನ್ನಾಗಿ ಕಲಿಸ್ತಕ್ಕಂಥ ಗುರುತರ ಜವಾಬ್ದಾರಿ ಯಾರ್ದಿದೆ ಅಂತ ಹೇಳಿದ್ರೆ ಅದು ನಿಮ್ದು ಅಂತಕ್ಕಂಥದ್ದನ್ನ ನಾವು ಹೇಳಬೇಕಾಗ್ತದೆ. ಮಗು ಬಿದ್ದಿರ್ತದೆ, ಅಂತ ಮಗುವನ್ನ ಬೇಗ ಮೇಲೆತ್ತಿ ತಾಯಿ ತನ್ನ ಎದೆಗೆ ಅಪ್ಕೊಳ್ಳಿಲ್ಲ ಅಂದ್ರೆ ಆ ಮಾತೃತ್ವಕ್ಕೆ ಒಂದು ಅನ್ಯಾಯ ಆಗ್ತದೆ. ಅದಕ್ಕೆ ಹೇಳ್ತಾರೆ, ಇವರು ಮೂರು ಈ ಕೆಲಸ ಮಾಡಿದ್ರೆ ಇವರು ಶತ್ರುಗಳು ಅಂತೇಳಿ ವಚನದಲ್ಲಿ ಬಹಳ ಚಂದ ಹೇಳ್ತಾರೆ. ಹಾಗೆ ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಬಹಳ ಖುಷಿ ಆಗ್ತದೆ. ಒಬ್ಬ ತರಗತಿಯ ಶಿಕ್ಷಕ ತನ್ನ ತರಗತಿಯ ಮಕ್ಕಳನ್ನ ಶರಣ ಶರಣಿಯರ ಮಾಡಿದ್ರೆ ಅದು ಒಂದು ಉತ್ತಮ ಅನುಭವ ಮಂಟಪವಾಗ್ತದೆ ಅಂತೇಳಿ ಬಸವಣ್ಣ ಹೇಳ್ತಾರೆ. ಅಂತ ಅನುಭವ ಮಂಟಪವನ್ನ ಮಾಡುವ ಶಕ್ತಿ ಯಾರಿಗಿದೆ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೆ ಇದೆ. ಖುಷಿ ಪಡ್ಬೇಕು ನಾವು ಶಿಕ್ಷಕರಾಗಿದ್ದೀವಿ ಅಂತ ಹೇಳಿದ್ರೆ. ಇಂಥ ಶಿಕ್ಷಕ ವೃತ್ತಿಯನ್ನ ಗೌರವಿಸುವಂತ ಒಂದು ಕೆಲಸವನ್ನ ಕರ್ನಾಟಕ ಪ್ರೆಸ್ ಕ್ಲಬ್ ರಾಜ್ಯದ ವಿವಿಧ ಮೂಲೆಗಳಿಂದ ಪ್ರಾಯೋಗಿಕವಾಗಿ ಮಾಡ್ತಾ ಇದ್ದೀವಿ ಇವತ್ತು ನಾವು. ಅದರಲ್ಲಿ ಕೂಡ ಈಗ ತಾನೇ ನಮ್ಮ ಹಿರಿಯ ಸಾಹಿತಿಗಳು, ಪತ್ರಕರ್ತರು ಆಗಿರ್ತಕ್ಕಂಥ ಎಸ್.ಎಲ್. ಭೈರಪ್ಪನವರು ನಮ್ಮನ್ನು ಅಗಲಿದ್ದಾರೆ. ಎಲ್ಲ ಸರ್ಕಾರಿ ಕಾರ್ಯಕ್ರಮಗಳನ್ನ ಈಗಲಿಂದಲೇ ಒಂದು ಅಮಾನತುಗೊಳಿಸಬೇಕು ಅಂತ ಆದೇಶ ಇದ್ರೂ ಕೂಡ ನಾವು ಅವರಿಗೆ ಗೌರವವನ್ನು ಸಲ್ಲಿಸಿ, ಅದರಲ್ಲೂ ಕೂಡ ಶಿಕ್ಷಕರಿಗೆ ಗೌರವವನ್ನು ಸಲ್ಲಿಸತಕ್ಕಂಥ ಒಂದು ವಿಶಿಷ್ಟ ಕಾರ್ಯವನ್ನ ಮಾಡಿದ್ದೇವೆ. ಹಾಗಾಗಿ ಅಂತ ಗುರುತರವಾದ ಕಾರ್ಯಕ್ರಮಕ್ಕೆ ನೀವೆಲ್ಲ ಕಾರಣೀಭೂತರಾಗಿದ್ದೀರಿ. ಇವತ್ತು ಕರ್ನಾಟಕ ಪ್ರೆಸ್ ಕ್ಲಬ್ ಅನ್ನ ಪ್ರಶಸ್ತಿಯನ್ನ ನೀವೇನು ಪಡ್ಕೊಳ್ತಿದ್ದೀರಲ್ಲ, ನಿಮ್ಮಂತ ಭಾಗ್ಯವಂತರು ಯಾರೂ ಇಲ್ಲ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ ನಾನು ಇವತ್ತು ಬಂಧುಗಳೇ. www.karnatakapressclub.com ಹೋಗ್ಬಿಟ್ರೆ ಇಡೀ ನಿಮ್ಮ ಇವತ್ತಿನ ಕಾರ್ಯಕ್ರಮದ ಎಲ್ಲ ವಿವರಗಳು ನಿಮ್ಗೆ ಸಿಗ್ತವೆ. ನಿಮ್ಮನ್ನೆಲ್ಲ ಪರಿಚಯ ಮಾಡ್ತಕ್ಕಂಥ ಕೆಲಸ ಸೌಭಾಗ್ಯ ನಮ್ಮದು. ಇಡೀ ನಾಡಿನ, ದೇಶದ, ಪ್ರಪಂಚಕ್ಕೆ ಪರಿಚಯ ಮಾಡ್ತಕ್ಕಂಥ ಒಂದು ಗುರುತರ ಜವಾಬ್ದಾರಿ ಯಾವ್ದಿದೆ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಮೇಲಿದೆ. ಇಂಥ ಒಂದು ಅಭೂತಪೂರ್ವ ಕಾರ್ಯಕ್ರಮದಲ್ಲಿ ನೀವೆಲ್ಲ ಕೂಡ ಕಾರಣೀಭೂತರಾಗಿದ್ದಾರೆ. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಸಚಿವರು ಕೂಡ ಬರಬೇಕಾಗಿತ್ತು.